ಹ್ಮ್.
ಆ ಕಡೆ ನಮ್ಮ ಆಕೆ, ಮಧ್ಯದಲ್ಲಿ ಇವಳೆ ಆಕೆ.
ಹ್ಮ್.
ಅಯ್ಯೋ,
ವಾವ್.
ಆಕ್ಸಿಜನ್.
ಹ್ಮ್.
ಏನು ರಿಯಾಕ್ಷನ್ ಬರ್ತಾ ಇಲ್ಲ?
ಹ್ಮ್. Excuse me.
Yes.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಭರ್ಜರಿ ಬಟ್ಟೆಗಳು ಬರೀ ನೂರ ತೊಂಬತ್ತೊಂಬತ್ತು ರೂಪಾಯಿನಲ್ಲಿ. ಇದೇ ಫಸ್ಟ್ ಟೈಮ್ ನಿಮ್ಮ ಚಿಕ್ಕಮಗಳೂರಿಗೆ ಬಂದಿದೆ. New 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 Chennai shopping. ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, ಚಿಕ್ಕಮಗಳೂರು. ಇಲ್ಲಿ ಇಡೀ ಮನೆ ಮಂದಿಯೆಲ್ಲ ಖರೀದಿ ಮಾಡುವಂತಹ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
Jeans pant, casual shirt, formal shirt, long frock, long churidar, fancy work ಸೀರೆಗಳು.
ಇಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಸೀರೆಗಳು, dhoti, frock, western dress, churidar, midi, top, leggings, palazzo pant, shirt, jeans pant, nighty, jerkin, baba suit.
ಇನ್ನು ಸ್ಲಿಪ್ಪರ್, ಬ್ಯಾಗ್, ಚಿಕ್ಕ ವಯಸ್ಸಿನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ದೊರೆಯುವಂತಹ ಎಲ್ಲಾ ತರಹದ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. New Chennai shopping.
ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, ಚಿಕ್ಕಮಗಳೂರು.
ಕಳೆದ ಕೆಲ ದಿನಗಳಿಂದ ಬಿಜೆಪಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡುತ್ತಿರುವುದು ನಾಚಿಕೆಗೇಡಿನ ವಿಚಾರ. ಇದನ್ನ ಕಿಸಾನ್ ಕಾಂಗ್ರೆಸ್ ಖಂಡಿಸುತ್ತದೆ ಎಂದು ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಸೆಲ್ ಅಧ್ಯಕ್ಷರಾದ ಭರತೇಶ್ ಹೇಳಿದರು.
ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಮಿತ್ರರಿಗೂ, ಅಣ್ಣ ತಮ್ಮಂದಿರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಮತ್ತು ಎಲ್ಲರಿಗೂ ವಂದನೆಗಳು. ವಿಷಯ ಏನಂದರೆ, ನಿನ್ನೆ ಮತ್ತು ಇವತ್ತು ಗ್ರಾಮ ಪಂಚಾಯತ್ ಪ್ರತಿ ಗ್ರಾಮ ಪಂಚಾಯತಲ್ಲಿ ಬಿ ಜೆ ಪಿಯವರು ಸ್ಟ್ರೈಕ್ ಮಾಡ್ತಾರೆ ಬೆಲೆ ಏರಿಕೆ ಬಗ್ಗೆ. ಪಾಣಿ ಮತ್ತು ಹಾಲಿನ ರೇಟು ಜಾಸ್ತಿ ಮಾಡಿದರೆ ರಾಜ್ಯ ಸರ್ಕಾರದವರು ಅಂತ. ಹಾಲಿನ ರೇಟು ಪ್ರತಿಯೊಬ್ಬ ರೈತರಿಗೆ ಸಿಗ್ತದೆ, ನಮಗೆ ಖುಷಿ ಪಡೋ ವಿಷಯ. ಮತ್ತು ಇನ್ನೊಂದು ಅಂದರೆ, ಪಾಣಿದು ಅತಿ ಅತಿ ಹೆಚ್ಚಾಗಿ ಪಾಣಿ ಯಾರು ಯೂಸ್ ಮಾಡಲ್ಲ, ಯಾವ್ದೋ ಬೇರೆ ರೈತರು ಅಂತೇಳಿ ಒಂದು ಎರಡು ರೂಪಾಯಿ ಐದು ರೂಪಾಯಿ ಜಾಸ್ತಿ ಆಗಿರುತ್ತೆ.
ಹಾಂ ಹ್ಞೂ ಸರಿ ಆಯಿತು.
ಇವತ್ತಿನ ಮಧ್ಯಮ ಇದ್ರ ಪ್ರಕಾರ ಮಾಡಿರ್ತಾರೆ, ಇವತ್ತಿನ ಖರ್ಚು ವೆಚ್ಚಗಳು ನೋಡ್ಕೊಂಡು.
ಹ್ಞೂ ಬಂದಿದ್ದೆ ಮೊನ್ನೆ ಸಹ ಆಯಿತು.
ಮತ್ತು ಇನ್ನೊಂದಂದರೆ ಇವತ್ತು state government central state government ಬಗ್ಗೆ ಮಾತಾಡೋ ನೈತಿಕತೆಯೇ ಇಲ್ಲ ಇವರಿಗೆ.
membership ಮೆಂಬರ್ಶಿಪ್ ಮಾಡ್ಕೊಂಡು ಹಾಂ.
ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಿ ಎಸ್ ಟಿಯಿಂದ ಹಿಡ್ದು ರೋಲ್ ಟೋಲಿಂದ ಹಿಡ್ದು ಜಿ ಮತ್ತು ಕಬ್ಬಿಣ, ರಸಗೊಬ್ಬರ, ಪ್ರತಿಯೊಬ್ಬ ರೈತರಿಗೆ ಬೇಕಾದ್ರೆ ರಸಗೊಬ್ಬರ ಇನ್ನೂರೈವತ್ತು ರೂಪಾಯಿ, ನಾನು ನಾನ್ನೂರ ಅರವತ್ತು ರೂಪಾಯಿ ಡಿ ಎ ಪಿ ಇದ್ದಿದ್ದು ಇವತ್ತು ಸಾವಿರದ ಒಂದೂವರೆ ಸಾವಿರ ಸಾವಿರದ ಆರುನೂರು ರೂಪಾಯಿ ಆಗಿದೆ. ಅದನ್ನು ಕೇಳೋ ಇದೇ ಇಲ್ಲ. ಗ್ಯಾಸ್ ಸಿಲಿಂಡ್ರ್ ಇವತ್ತು ನಿಮಗೆ ಗೊತ್ತಿರೋ ರೀತಿ ನಾನ್ನೂರೈವತ್ತು ಆರುನೂರು ರೂಪಾಯಿ ಇವತ್ತು ಸಾವಿರದ ಚಿಲ್ಲರೆ ಆಗೋಗಿದೆ. ಅದನ್ನು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ. ಕಬ್ಬಿಣ, ಸಿಮೆಂಟು ಪ್ರತಿಯೊಂದು ಬೆಲೆನೂ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದೆ. ಅದಕ್ಕೆ ಕೇಳೋ ನೈತಿಕತೆಯೇ ಇಲ್ಲ. ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮಾರ್ಕೊಂಡ್ಬಿಟ್ಟಿದ್ದಾರೆ, ಒಂದು ಇದು ಮಾಡಿದ್ದಾರೆ, ಎಲ್ಲದು ಪ್ರೈವೇಟ್ ಕಂಪ್ನಿಯವ್ರು ಕೊಟ್ಟಿದ್ದಾರೆ. ಅದನ್ನು ಕೇಳೋಬಿಟ್ಟು ಇಲ್ಲಿ ಬಂದು ಪಂಚಾಯತಿಗೆ ಇವತ್ತು ಅವ್ರಿಗೇನು ಮಾತಾಡೋಕ್ಕೆ ರಾಜ್ಯ ಸರ್ಕಾರದ ಬಗ್ಗೆ ಆಗ್ತಾ ಇಲ್ಲಲ್ಲ. ಹಂಗಾಗ್ಬಿಟ್ಟು ಇವತ್ತು ಸಿ ಟಿ ರವಿ ಅವರು ನಮ್ಮ ಕ್ಷೇ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ಟ್ರೈಕ್ ಕೊಡ್ತಿದ್ದಾರೆ. ಅದು ಯಾವ ಇದಕ್ಕೆ ಅಂತ, ಪುರುಷತ್ವಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಅವರು ಡೆಲ್ಲಿ ಡೆಲ್ಲಿ ಮತ್ತು ತಮಿಳುನಾಡು, ಗೋವಾ ಅಂತ ದೊಡ್ಡ ದೊಡ್ಡ ರಾಜಕೀಯ ಮಾಡ್ತಿದ್ದವ್ರು ಇವತ್ತು ಸಿ ಟಿ ರವಿ ಅವರು ಕೀಳ್ಮಟ್ಟಕ್ಕೆ ಬಂದಿದ್ದಾರೆ, ಪಂಚಾಯತಿ ಲೆವೆಲ್ಗೆ ಬಂದಿದ್ದಾರೆ. ಅಂದರೆ ಅವರು ಅವ್ರ ಯೋಗ್ಯತೆ ಬಗ್ಗೆ ನಾವು ಹೇಳೋಕ್ಕಾಗಲ್ಲ ಜಾಸ್ತಿ. ಅದನ್ನು ಅವರ ಯೋಗ್ಯತೆ ಅವರೇ ಎತ್ತಿ ತೋರಿಸ್ತಿದ್ದಾರೆ, ನಾವು ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅಂತ. ಜನಗಳು ಅವ್ರಿಗೆ ತಕ್ಕ ಪಾಠ ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ನಾನು ಇವತ್ತು ಮೊನ್ನೆ ಮಾಧ್ಯಮದ ಮುಂದೆ ಬಂದು ನಮ್ಮ ಇದನ್ನು ಹೇಳ್ತೀನಿ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಕರ್ನಾಟಕ ರಾಜ್ಯದಿಂದ ಹದಿನೇಳು ಸಂಸದರಿದ್ದು, ಈ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಯಾವುದೇ ರೀತಿಯಲ್ಲೂ ಪ್ರಶ್ನಿಸದೆ ಮೌನವಾಗಿದ್ದು, ಈಗ ಪಂಚಾಯಿತಿಗಳ ಮುಂದೆ ಬಿಜೆಪಿ ನಾಯಕರು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡುತ್ತಿರುವುದು ಖಂಡನೀಯ ಎಂದರು.
ಹೋರಾಟ ಇಟ್ಕೊಂಡಿದ್ದೀನಿ. ಅದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ನಾವು ಹೇಳ್ತೀವಿ ಮುಂದಿನ ದಿನದಲ್ಲಿ. ಮತ್ತು ಇವತ್ತು ಪ್ರತಿಯೊಂದು ಆನ್ಲೈನ್ ಗೇಮಲ್ಲಿ ಟ್ಯಾಕ್ಸ್ ಬರುತ್ತೆ. ಸೆಂಟ್ರಲ್ ಆನ್ಲೈನ್ ಗೇಮ್ ಯಾಕೆ ತಡೀತಿಲ್ಲ? ಪ್ರತಿಯೊಂದು ಯುವಕರು ಹಳ್ಳಿಗಳಲ್ಲಿ ಇವತ್ತು ಸಾಲ ರೈತ ಕುಟುಂಬದವರು ಸಾಲ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ, ಯುವಕರೆಲ್ಲ ಹಾಳಾಗ್ತಾಯಿದ್ದಾರೆ. ಇವತ್ತು ನಿನ್ನೆ ಮೊನ್ನೆ ಯಾವುದೋ ಒಂದು ಟಿ ವಿ ಫೈವ್ ಯಾವ್ದು ನೋಡಿದ್ವಿ, ತುಂಬ ಚೆನ್ನಾಗಿ ತೋರಿಸ್ತಾಯಿದ್ರು ಅವರು. ಆನ್ಲೈನ್ ಗೇಮಲ್ಲಿ ಸುಮಾರು ಎಷ್ಟೋ ಕೋಟಿ ಜನಗಳು ಹಾಳಾಗಿ ಹೋಗ್ತಾ ಇದ್ದಾರೆ, ಐವತ್ತು ಕೋಟಿನ ಎಷ್ಟೋ ಜನ ಹಾಳಾಗ್ತಿದ್ದಾರೆ ಅಂತ. ಇದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಸ್ಟ್ರೈಕ್ ಮಾಡ್ತಾ ಇಲ್ಲ ಬಿ ಜೆ ಪಿಯವರು? ನಮ್ಮಲ್ಲಿ ಹದಿನೇಳು ಜನ ಹದಿನೇಳು ಜನ ಸಂಸದರು ಹೋಗಿದ್ದಾರೆ. ಪ್ರತಿಯೊಬ್ಬರು ರೈತರ ಬಗ್ಗೆ ಕಾಳಜಿ ಇರೋರು ಇವತ್ತು ಒಂದು ಮಾತಾಡ್ತಾ ಇಲ್ಲ.
ರಸಗೊಬ್ಬರ ಇವತ್ತು ಸಾವಿರದ ಆರುನೂರು ರೂಪಾಯಿ ಅಂದರೆ ಇವತ್ತು ಔಷಧಿ ಸಿಂಪಡಿಸೋಕ್ಕೆ ಇವತ್ತು ನಾವೇ ರೈತರಾಗಿ ಒಂದು ಜನ ಕರ್ಕೊಂಡು ಹೋದರೆ ಅವ್ರಿಗೆ ಸಾವಿರ ರೂಪಾಯಿ ಸಂಬಳ. ಅದನ್ನೆಲ್ಲ ಲೆಕ್ಕ ಹಾಕಿ ಗೊಬ್ಬರ ಎಲ್ಲಿ ಗೊಬ್ಬರ ಹಾಕಿ ಬೆಳೆ ಬೆಳೆ ಬೆಳೆದ್ರೆ ಈಗ ಟೊಮೊಟೊ, ಬೀನ್ಸು ಯಾವಾಗಲೂ ಒಂದು ಟೈಮ್ ರೇಟ್ ಇರುತ್ತೆ. ಇವತ್ತು ಗೊಬ್ಬರ ಒಂದೂವರೆ ಸಾವಿರ ಚೀಲ ಗೊಬ್ಬರ ತಂದು ಹಾಕಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಬಾಕ್ಸ್ ಅಂದರೆ ಕುಯ್ದು ದುಡ್ಡು ಆಗೋಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಇದನ್ನು ಖಂಡಿಸ್ತೀವಿ ಅಂತ ಹೇಳ್ತಾ ಹೇಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಬೀರಣ್ಣ, ಚಂದ್ರಣ್ಣ, ಚಂದ್ರೇಗೌಡ, ಶಶಿ, ಮಧು, ಸಿದ್ದೇಶ್ ಉಪಸ್ಥಿತರಿದ್ದರು. ದೀಪಾ ನರ್ಸಿಂಗ್ ಹೋಂ ರಸ್ತೆ ಪೊಲೀಸ್ ಕ್ವಾರ್ಟರ್ಸ್ ಹತ್ತಿರ ಇರುವ ಅಂಬೇಡ್ಕರ್ ವಸತಿ ನಿಲಯವು ಅವ್ಯವಸ್ಥೆಯಿಂದ ಕೂಡಿದ್ದು, ಇದನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಿ ಭೀಮ್ ಬ್ರಿಗೇಡ್ ವತಿಯಿಂದ chikkamagaluru ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಭೀಮ್ ಬ್ರಿಗೇಡ್ ಅಧ್ಯಕ್ಷರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಮಳೆಗಾಲ ಬಂದರೆ ಕೊಠಡಿಗಳೆಲ್ಲ ಕೆರೆಗಳಂತಾಗಿ ಜಲಪಾತದಂತೆ ಹರಿಯುತ್ತದೆ. ಅಕ್ಕಿ ಮೂಟೆ, ಕಂಪ್ಯೂಟರ್ ಕೊಠಡಿ, ಶಾಲಾ ಕೊಠಡಿ ಹಾಗೂ ಪ್ರಿನ್ಸಿಪಲ್ ಚೇಂಬರ್ ಸಹ ನೀರಿನಿಂದ ಆವೃತವಾಗುತ್ತದೆ. ಇದರ ಪಕ್ಕದಲ್ಲಿ ಸಿಮೆಂಟ್ ಫ್ಯಾಕ್ಟರಿ ಸಹ ಇದ್ದು, ಬೇಸಿಗೆ ಬಂದರೆ ಸಂಪೂರ್ಣ ಧೂಳುಮಯವಾಗುತ್ತಿದ್ದು, ಇದರಿಂದ ಮಕ್ಕಳಿಗೆ ತುಂಬಾ ಕಾಯಿಲೆಗಳು ಉಂಟಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಉದಾಹರಣೆಗಳು ಸಹ ಇವೆ ಎಂದು ಹೇಳಿದರು.
ಇವತ್ತು ನಾವು ಚಿಕ್ಕಮಗಳೂರಿನ ಆಲ್ದುರ್ದ ಆಲ್ದೂರ್ದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಸತಿ ಶಾಲೆ ಈಗ ಏನು ಬೈಪಾಸ್ ಕಲ್ಯಾಣ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಇದೆ. ಅಲ್ಲಿ ಇರ್ತಕ್ಕಂಥ ವಸತಿ ಶಾಲೆ ಅವ್ಯವಸ್ಥೆಯಿಂದ ಕೂಡಿದೆ. ಅಲ್ಲಿ ಬಾಡಿಗೆದಾರರು ಒಂದು ಒಂದು ಲಕ್ಷದ ತೊಂಬತ್ತ ಏಳು ಸಾವಿರ ರೂಪಾಯಿ ತಿಂಗಳ ಬಾಡಿಗೆ ತೊಗೊಳ್ತಾರೆ. ಆದರೆ ಯಾವುದೇ ಮೂಲ ಸೌಕರ್ಯಗಳು ಅಲ್ಲಿರೋದಿಲ್ಲ. ಇದನ್ನು ನಾವು ಈ ಹಿಂದೆ ಪ್ರತಿಭಟನೆ ಮಾಡಿದ್ವಿ, ಪ್ರೆಸ್ ಮೀಟ್ ಮಾಡಿದ್ವಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಸಹ ನಾವು ದೂರು ನೀಡಿದ್ವಿ. ಯಾವುದೇ ಸಹಿತ ಅಲ್ಲಿ ಮೂಲ ಸೌಕರ್ಯನೂ ಕೊಡ್ತಾ ಇಲ್ಲ. ಮಳೆಗಾಲ ಬಂತು ಅಂತೇಳಿದ್ರೆ ಅದು ಕೆರೆಗಳಾಗತ್ತೆ, ಮನೆ ಒಳಗಡೆ ಬಿಲ್ಡಿಂಗ್ ಒಳಗೆ ಕೆರೆ ಆಗತ್ತೆ, ಮತ್ತು ಜ ಮಿನಿ ಜಲಪಾತ ಆಗಿ ನೀರು ಹರಿತಿರತ್ತೆ. ಸ್ಟೋರ್ ರೂಮ್ ಅಕ್ಕಿ ಆಗಿರಲಿ, ಪುಸ್ತಕ ಆಗಿರಲಿ, ಪ್ರಿನ್ಸಿಪಾಲ್ ಚೇಂಬರೆಲ್ಲ ತುಂಬಿಕೊಂಡಿದೆ. ಅದಕ್ಕೆ ಫೋಟೋ ಸಮೇತ ನಾವು ದಾಖಲೆ ಕೊಟ್ಟು ಇವತ್ತು ಎ ಸಿ ಆಫೀಸಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಹಾಗೆಯೇ ಈ ಕಟ್ಟಡನ ಮೂಲಸೌಕರ್ಯ ಕಲ್ಪಿಸಿಕೊಡಿ ಅಂದ್ರೂ ಕಲ್ಪಿಸ್ಕೊಟ್ಟಿಲ್ಲ. ಹಾಗೆ ಬೇಸಿಗೆಗಾಲ ಬಂತು ಅಂದರೆ ಪಕ್ಕದಲ್ಲೇ ಇಟ್ಕೆ ಫ್ಯಾಕ್ಟ್ರಿ ಇದೆ, ಧೂಳಿಂದ ತುಂಬ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇದೆ. ಮಕ್ಕಳುಗಳು ಕಾಯಿಲೆ ಬಿದ್ದಿದ್ದಾವೆ, ಆಸ್ಪತ್ರೆಗೆ ಸೇರಿಸಿರ್ತಾರೆ, ಸೀರಿಯಸ್ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಚಳಿಗಾಲ ಬಂದರೆ ಕಿಟಕಿ ಬಾಗಿಲುಗಳೆಲ್ಲ ಒಡೆದೋಗಿದ್ದಾವೆ, ಗಾಳಿ ಶೀತದಿಂದ ಮಕ್ಕಳು ಬಳಲ್ತಾ ಇದ್ದಾವೆ. ಆದ್ರೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಸಮಾಜ ಕಲ್ಯಾಣ ಅಧಿಕಾರಿ ಮಾಲತಿ ಅವರು ನೇರವಾಗಿ ಅವರ ಜೊತೆ ಕೈ ಜೋಡಿಸ್ಯಾರ ಅಂತೇಳಿ ನಮಗೆ ಅನುಮಾನ ಬರ್ತಿದೆ. ಮೊನ್ನೆ ಒಂದು ಹುಡುಗಿಗೆ ಪಾಪ ಹೆಣ್ಮಗು ಮೇಲಿಂದ ರಾಡ್ ಬಿದ್ದು ತುಂಬ ಸೀರಿಯಸ್ ಆಗಿ ಅಡ್ಮಿಟ್ ಆಗಿತ್ತು. ಇದ್ಯಾವುದೂ ಗಮನಿಸದೆ ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಇವರು ಆ ಹಾಸ್ಟೆಲ್ನ ಬಳಸ್ಕೊಂತ ಇದ್ದಾರೆ. ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು, ಎಸ್ ಸಿ ಎಸ್ ಟಿ ಪಂಗಡಕ್ಕೆ ಇಷ್ಟು ಕೋಟಿ ದುಡ್ಡು ಇಟ್ಟಿದ್ದೀನಿ, ಅಷ್ಟು ಕೋಟಿ ದುಡ್ಡು ಇಟ್ಟಿದ್ದೀನಿ. ಆ ದುಡ್ಡು ಎಲ್ಲಿ ಹೋಗ್ತಿದೆ? ಯಾವುದೇ ಮಕ್ಕಳಿಗೂ ಸಿಗ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಅದು ಮಧ್ಯವರ್ತಿಗಳು ತಿಂತಾ ಇದ್ದಾರೆ, ಇವು ಆಫೀಸರ್ಸ್ಗಳು ತಿಂತಾ ಇದ್ದಾರೆ. ಇಂಥ ಅವ್ಯವಹಾರಗಳನ್ನ ಖಂಡಿಸಿ ನಾವು ಇವತ್ತು ಆ ಬಿಲ್ಡಿಂಗ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಹೇಳ್ಬಿಟ್ಟು, ಸ್ಥಳಾಂತರ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ.
ನಾವು ಹಿಂದೆ ಸುಮಾರು ಮನವಿಗಳನ್ನ ಕೊಟ್ಟಿದ್ವಿ. ಏನು ಅಂಬೇಡ್ಕರ್ ವಸತಿ ಶಾಲೆ ಇದೆ ಆಲ್ದೂರು, ಅದರ ಬಿಲ್ಡಿಂಗ್ ಕೂಡ ಸರಿ ಇಲ್ಲ. ಮತ್ತು ಅಲ್ಲಿ ನಡೆದಂಥ ಅವ್ಯವಹಾರದ ಬಗ್ಗೆ ನಾವು ಮಾನ್ಯ ವಿಭಾಗೀಯ ಅಧಿಕಾರಿಗಳಿಗೂ ಕೊಟ್ಟಿದ್ವಿ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೂ ಕೊಟ್ಟಿದ್ವಿ. ಏನು ಆ ಬಿಲ್ಡಿಂಗಲ್ಲಿ ಯಾವುದೇ ಕೂಡ ಒಂದು ವ್ಯವಸ್ಥೆ ಇಲ್ಲ. ಇವತ್ತು ಸರ್ಕಾರ ಹೇಳುತ್ತೆ, ನಮ್ಮ ಹರೀಶ್ ಮಿತ್ರ ಅವರು ಹೇಳ್ದಂಗೆ ಎಸ್ ಸಿ ಎಸ್ ಟಿಗೆ ಎಷ್ಟು ಸಾವಿರ ಕೋಟಿ, ಮತ್ತು ಅದೆಲ್ಲೋ ಆಯಿತು ದುಡ್ಡು. ನಾವು ಈಗಲೇ ಕೂಡ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಅದರ ಬಗ್ಗೆ ಕ್ರಮ ವಹಿಸಿ ಅದನ್ನು ಸರಿಪಡಿಸ್ತಿಲ್ಲ ಅಂದರೆ ನಾವು ಜಿಲ್ಲಾ ಪಂಚಾಯಿತಿಯ ಏನು ಸಮಾಜ ಕಲ್ಯಾಣ ಅಧಿಕಾರಿಯವರ ಕಚೇರಿ ಮುಂದೆ ಎಲ್ಲ ದಲಿತ ಸಂಘಟನೆಗಳು ಸೇರಿ ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗ್ತದೆ ಅಂತೇಳಿ ಈ ಭೂಮಿಕೆ ಚಾನಲ್ ಮುಖಾಂತರ ನಾವು ತಿಳಿಸ್ತೀವಿ.
ಏನು ನಾವು ಜಿಲ್ಲಾಧಿಕಾರಿ ಕಚೇರಿ ಅಲ್ಲ ಎ ಸಿ ಅವರಿಗೆ ಒಂದು ಇವತ್ತು ಸಂಪೂರ್ಣ ತನಿಖೆ ಮಾಡಿಸಿ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ. ಎಲ್ಲರೂ ಎಲ್ಲ ಒಕ್ಕೂಟ, ಹಿಂದುಳಿದ ವರ್ಗ ಒಕ್ಕೂಟ, ದಲಿತ ಸಂಘಟನೆ ಎಲ್ಲ ಕೊಟ್ಟಿದ್ದೀವಿ. ಒಂದು ವೇಳೆ ಏನಾದ್ರು ಮಾಡಲಿಲ್ಲ ಅಂದರೆ ಲೋಕಾಯುಕ್ತ ತನಿಖೆಗೆ ನಾವು ಮುಂದೆ ಅಲ್ಲಿ ತನಿಖೆ ಮಾಡಿ ನಮಗೆ ನ್ಯಾಯ ಸಿಗಬೇಕಂತೇಳಿ ಮುಂದಿನ ಹೋರಾಟ ಮಾಡ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ, ಡಿಎಸ್ಎಸ್ ಡಾಕ್ಟರ್ ಡಿಜಿ ಸಾಗರಬಣ ಜಿಲ್ಲಾ ಸಂಚಾಲಕರಾದ ಬಾಲಕೃಷ್ಣ ಉಪಸ್ಥಿತರಿದ್ದರು. nagarasabe ಕುಡಿಯುವ ನೀರು, ಸ್ವಚ್ಛತೆ, ರಸ್ತೆ, ಚರಂಡಿ, ಬೀದಿ ದೀಪ ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಪ್ರಮುಖ ಆದ್ಯತೆ ನೀಡಬೇಕು ಎಂದು ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಅವರು ತಿಳಿಸಿದರು. ಜಿಲ್ಲಾ ಆಟದ ಮೈದಾನದ ಸುತ್ತ ಹಾಗೂ ನ್ಯಾಯಾಲಯ, ಎಲ್ಐಸಿ ರಸ್ತೆಯಲ್ಲಿ ನಗರಸಭೆಯಿಂದ ಏರ್ಪಡಿಸಲಾಗಿದ್ದ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅನುದಾನದ ಕೊರತೆ ಮುಂದಿಟ್ಟುಕೊಂಡು ಜನರ ಅನಿಸಿಕೆಗಳಿಗೆ ತೊಂದರೆಯಾಗಬಾರದು, nagarasabe ಸಿಬ್ಬಂದಿಗಳನ್ನು ಬಳಸಿಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡಬಹುದು ಎಂದು ಸಲಹೆ ನೀಡಿದರು.
ನೂತನ nagarasabe ನಮ್ಮ adyaksharu ಶೀಲಾ ದಿನೇಶ್ರವರು ಅವರೆಲ್ಲ ಕೌನ್ಸಿಲರ್ ಒಟ್ಟಿಗೆ, ವಾರ್ಡ್ ಕೌನ್ಸಿಲರ್ ಒಟ್ಟಿಗೆ ಇವತ್ತು
ಆ ಗ್ಯಾಪಿಗೆ ಒಂದು ಕಲ್ಲಿಡ ಅಲ್ಲಿ.
ಸ್ವಚ್ಛತೆಯ ಬಗ್ಗೆ ಆದ್ಯತೆ ಕೊಡಬೇಕು ಅಂತೇಳಿ ಅವರು ಆಯ್ಕೆ ಆದಂಥ ಸಂದರ್ಭದಲ್ಲಿ ನಾನು, ಮಾನ್ಯ ಸಿ ಟಿ ರವಿ ಅವರು, ತಮ್ಮಯ್ಯನವರು ಎಲ್ಲ ಅವರಿಗೆ ಹೇಳಿದ್ದೀವಿ. ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ಯುನಾನಿಮಸ್ ಅಧ್ಯಕ್ಷರನ್ನಾಗಿ ಮಾಡಿ nagarasabe ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ಶೀಲಾ ದಿನೇಶ್. ಇದು ಬಹಳ ಉತ್ತಮವಾದ ಬೆಳವಣಿಗೆ. ಹಾಗಾಗಿ ಎಲ್ಲ ಕೌನ್ಸಿಲರ್ಗಳನ್ನ, ನಗರಸಭಾ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಸ್ವಚ್ಛತೆ, ಕುಡಿಯೋ ನೀರು ಮತ್ತು ಚರಂಡಿ, ಉತ್ತಮವಾದ ಬೀದಿ ದೀಪದ ವ್ಯವಸ್ಥೆಗೆ ಆದ್ಯತೆ ಕೊಡಬೇಕು ಅಂತ ಹೇಳಿದ ಮೇರೆಗೆ ಅಧಿಕಾರ ವಹಿಸಿಕೊಂಡ ಮರುಗಳಿಗೆಯಲ್ಲೇ ಅವರು ತಮ್ಮ ಈ ಕಾರ್ಯವನ್ನು ಶುರು ಮಾಡಿದ್ದಾರೆ. ಹೆಣ್ಮಗಳಿದ್ದಾರೆ, ಭಾಳ ಆಸಕ್ತಿ ಇದೆ ಕೆಲಸ ಮಾಡಬೇಕು ಅಂತೇಳಿ. ಆ ಕೆಲಸದಲ್ಲಿ ಇವತ್ತು ನಗರದ ನಗರ ಪ್ರದಕ್ಷಿಣೆ ಮಾಡಿ ಬೆಳಿಗ್ಗೆ ಐದೂವರೆ ಗಂಟೆಗೆ ಅಟೆಂಡೆನ್ಸ್ ತಗೊಂಡು ಕೆಲಸ ಮಾಡಿ, ಇದು ಇವತ್ತಿಗೆ ಮಾತ್ರ ಆಗಬಾರ್ದು. ನಿಮ್ಮ ಅಧಿಕಾರಿ ಅವಧಿ ಇರೋವರೆಗೆ ಪ್ರತಿನಿತ್ಯ ಈ ಕೆಲಸ ದೇವ್ರ ಕೆಲಸ ಅನ್ನೋ ರೀತಿಯಲ್ಲಿ ತಾವು ಮಾಡಬೇಕು ಅಂತೇಳಿ ನಾವೆಲ್ಲ ಹೇಳಿದ ಮೇರೆಗೆ ಮಾಡ್ತಾ ಇದ್ದಾರೆ.
nagarasabe ನೂತನ ಅಧ್ಯಕ್ಷೆ ಶೀಲಾ ದಿನೇಶ್ ಅವರು ಮಾತನಾಡಿ, ತಮ್ಮ ಅಧಿಕಾರ ಅವಧಿಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ಭರವಸೆ ನೀಡಿದ ಅವರು, ಈ ನಮ್ಮ ಕಾರ್ಯಕ್ಕೆ ಪೌರ ಕಾರ್ಮಿಕರು ಸಾಥ್ ನೀಡಿದ್ದು, ನಮ್ಮ ನಾಯಕರಾದ ಎಸ್ ಎಲ್ ಭೋಜೇಗೌಡ ಅವರು ಚಾಲನೆ ನೀಡಿದ್ದಾರೆ ಎಂದರು.
ಐದು ಐದು ಗಂಟೆಗೆ ಎದ್ದು ಬಂದು ನಮ್ಮ ನಾಯಕರಾದಂಥ ಭೋಜೇಗೌಡರು ಅವರು ನಿನ್ನೆ ಹೇಳಿದರು, ಐದು ಐದೂವರೆಗೆ ಎದ್ದು ಬಂದು ಎಲ್ಲರನ್ನು ಪೌರ ಕಾರ್ಮಿಕರನ್ನು ಕರೆಸಿ ಸ್ವಚ್ಛತೆಗೆ ಮ ಚಾಲನೆ ಕೊಡಬೇಕು ಅಂತ ಹೇಳಿದರು. ಅದೇ ರೀತಿ ನಾನು ಐದೂವರೆಗೆ ಬಂದು ನಾನು ಎಲ್ಲ ಈ ಸ್ವಚ್ಛತೆ ಕಾರ್ಯದಲ್ಲಿ ನಿಂತಿದ್ದೇನೆ. ಮತ್ತು ನಾನು ಈ ನಗರದ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಉತ್ಸಾಹದಲ್ಲಿದ್ದೇನೆ. ಮತ್ತು ಚರಂಡಿ ನೀರು ಎಲ್ಲ ಸಮಸ್ಯೆಗಳು ತುಂಬ ಇರುವುದರಿಂದ ಅದಕ್ಕೂ ಹೆಚ್ಚು ಒತ್ತು ಕೊಡೋದನ್ನು ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಆರೋಗ್ಯ ನಿರೀಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ coffeenadu ಚಿಕ್ಕಮಗಳೂರಿಗೆ ಬರ್ತಾ ಇದ್ದೀವಿ. ಸೊ ನಾವಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀವಿ, ನೀವು ಕಾಯ್ತಾ ಇರ್ತೀರಾ. ಸೊ ನಾವು ನಮ್ಮಲ್ಲಿರುವ ಎಲ್ಲ ವೆರೈಟೀಸ್ ಆಫ್ ಸ್ಯಾರೀಸ್ನ ನಿಮ್ಮ ಮುಂದೆ ಮತ್ತೆ ಎಕ್ಸಿಬಿಟ್ ಮಾಡಲಿಕ್ಕೆ ಬರ್ತಾ ಇದ್ದೀವಿ. ಎಲ್ಲ ರೇಂಜ್ ಸ್ಯಾರೀಸ್ನು ತರ್ತೀವಿ. ಸೊ ಇಷ್ಟು ವರ್ಷ ಇಷ್ಟು ದಿನ ಹೇಗೆ ನಮಗೆ ಸಪೋರ್ಟ್ ಮಾಡಿದ್ರಿ, ಯಾವ ಥರ ನಮಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ರಿ, ಅದೇ ಥರ ಈ ಸತಿನೂ ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀವಿ. Thank you, thank you so much.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯು ಎಲ್ಲ ವಲಯಗಳಲ್ಲಿ ಉದ್ಯೋಗ ಸೃಷ್ಟಿಯನ್ನ ಬೆಂಬಲಿಸಲು, ಉದ್ಯೋಗಾವಕಾಶ ಮತ್ತು ಸಾಮಾಜಿಕ ಭದ್ರತೆಯನ್ನ ಹೆಚ್ಚಿಸಲು ಉತ್ಪಾದನಾ ವಲಯದ ಮೇಲೆ ವಿಶೇಷ ಗಮನ ಹರಿಸಲು ಉದ್ಯೋಗ ಸಂಬಂಧಿತ ಪ್ರೋತ್ಸಾಹ ಯೋಜನೆಗೆ ಅನುಮೋದನೆ ನೀಡಿದೆ ಎಂದು ಭರತ್ಜಿ ಹೇಳಿದರು.
ಉದ್ಯೋಗ ಆಧಾರಿತ ಪ್ರೋತ್ಸಾಹಧನ ಸ್ಕೀಮ್ ಅನ್ನ ಕೇಂದ್ರ ಸರ್ಕಾರ ತಂದಿದೆ. ಸೊ ಈ ಸ್ಕೀಮ್ ಮೇಲೆ ಈ ಸ್ಕೀಮ್ ಬಗ್ಗೆ ಅರಿವು ಪ್ರಚಾರ ಮಾಡಿಸಿ ಈ ಸ್ಕೀಮ್ ಅನ್ನು ಉಪಯೋಗ ಪಡೆಯೋಕ್ಕೋಸ್ಕರ ಉದ್ಯೋಗದಾತರು ಹಾಗೂ ಉದ್ಯೋಗಿಗಳಿಗೆ ಎರಡು ತರ ಸ್ಕೀಮ್ ಇದೆ. ಸೊ ಇದರ ಪ್ರಯೋಜನ ಪಡೀಲಿ ಅಂತ ಕಾರ್ಯಕ್ರಮಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿನ ಬಂದಿದ್ದೇವೆ. ಮೊದಲನೇಗೆ ಸ್ಕೀಮ್ ಅಲ್ಲಿ ಎರಡು ಭಾಗವಾಗಿ ವಿಂಗಡಿಸಿದ್ದಾರೆ. ಮೊದಲನೇದು ಪಾರ್ಟ್ ಎ ಫಾರ್ ಎಂಪ್ಲಾಯಿ, ಉದ್ಯೋಗದಾತ ಉದ್ಯೋಗಿಗಳಿಗೆ ಈ ಸ್ಕೀಮಲ್ಲಿ ಏನ್ ಪ್ರಯೋಜನ ಅಂದ್ರೆ, ಹೊಸದಾಗಿ ಕೆಲಸಕ್ಕೆ ಸೇರ್ತಾರಲ್ಲ ಅವರಿಗೆ ಒಂದು ತಿಂಗಳ ಸಂಬಳ ಗರಿಷ್ಠ ಹದಿನೈದು ಸಾವಿರಗಳನ್ನು ಸರ್ಕಾರ ಪ್ರೋತ್ಸಾಹಧನವಾಗಿ ಕೊಡುತ್ತೆ, ಯಾರು ಹೊಸದಾಗಿ ಉದ್ಯೋಗಕ್ಕೆ ಸೇರ್ತಾರೆ. ಕಂಡೀಷನ್ಗಳಿದೆ ಉದ್ಯೋಗಿಗಳಿಗೆ. ಒಂದು, ಅವರ ಗರಿಷ್ಠ ವೇತನ ಒಂದು ಲಕ್ಷದ ಒಳಗಿರಬೇಕು. ಯಾರು ಹೊಸದಾಗಿ ಕೆಲಸಕ್ಕೆ ಸೇರ್ತಾರೆ ಅವರ ಗರಿಷ್ಠ ವೇತನ ಒಂದು ಲಕ್ಷದ ಒಳಗಿರಬೇಕು. ಅಂತವರಿಗೆ ಅವರ ಒಂದು ವೇ ತಿಂಗಳ ವೇತನ ಗರಿಷ್ಠವಾಗಿ ಹದಿನೈದು ಸಾವಿರವನ್ನು ಎರಡು ಕಂತುಗಳಾಗಿ ಕೊಡ್ತೀವಿ. ಮೊದಲನೇ ಕಂತು ಆರು ತಿಂಗಳು ವೇತನ ಅವ್ರ ಉದ್ಯೋಗ ವೇತನ ಸೇವಾವಧಿ ಮುಗಿಸಿದಾಗ, ಇನ್ನೊಂದು ಹನ್ನೆರಡು ತಿಂಗಳು, ಅಂದ್ರೆ ಒಂದು ವರ್ಷಕ್ಕೆ ಎರಡು ಕಂತುಗಳಾಗಿ ಕೊಡ್ತೀವಿ.
ಈ ಯೋಜನೆ ಕಾಲಾವಧಿ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೇಳರವರೆಗಿರುತ್ತೆ. ಈ ಯೋಜನೆಯಿಂದ ಸುಮಾರು ಒಂದು ಪಾಯಿಂಟ್ ತೊಂಬತ್ತೆರಡು ಕೋಟಿ ಉದ್ಯೋಗಿಗಳಿಗೆ ಲಾಭವಾಗುತ್ತೆ ಅಂತ ಅಂದಾಜಿಸಲಾಗಿದೆ ಕೇಂದ್ರ ಸರ್ಕಾರದಿಂದ. ಇದು ಉದ್ಯೋಗಿಗಳಿಗೆ ಸಂಬಂಧಪಟ್ಟ ಅವ್ರಿಗೆ ಏನ್ ಬೆನಿಫಿಟ್ ಸಿಗುತ್ತೆ ಅಂತ. ಇನ್ನು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಯಡಿಯಲ್ಲಿ ಮೊದಲ ಬಾರಿಗೆ ಉದ್ಯೋಗಿಗಳು ಒಂದು ತಿಂಗಳ ವೇತನವನ್ನ ಹದಿನೈದು ಸಾವಿರದವರೆಗೆ ಪಡೆಯುತ್ತಾರೆ. ಹೆಚ್ಚುವರಿ ಉದ್ಯೋಗ ಸೃಷ್ಟಿಸಲು ಉದ್ಯೋಗದಾತರಿಗೆ ಒಂದು ಅವಧಿಯಿಂದ ಎರಡು ವರ್ಷಗಳವರೆಗೆ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಉತ್ಪಾದನಾ ವಲಯಕ್ಕೆ ಇನ್ನೂ ಎರಡು ವರ್ಷಗಳವರೆಗೆ ವಿಸ್ತೃತ ಪ್ರಯೋಜನಗಳನ್ನು ನೀಡಲಾಗುತ್ತದೆ ಎಂದರು.
ಉದ್ಯೋಗದಾತರಿಗೆ, ಎಂಪ್ಲಾಯೀಸ್ ಇದ್ರಲ್ಲಿ ಏನ್ ಬೆನಿಫಿಟ್ ಇದೆ ಅಂದ್ರೆ, ಉದ್ಯೋಗದಾತರು ಅಡಿಷನಲ್ ಆಗಿ ಎಂಪ್ಲಾಯ್ಮೆಂಟ್ ತಗೊಂಡ್ರೆ, ಈ ಸೇವಾವಧಿಯಲ್ಲಿ ಅಡಿಷನಲ್ ಆಗಿ ಯಾರನ್ನಾದ್ರೂ ಕೆಲಸಕ್ಕೆ ತಗೊಂಡ್ರೆ ಅವರಿಗೆ ಇನ್ಸೆಂಟಿವ್, ಪ್ರೋತ್ಸಾಹ ಧನ ಅಂತ ಕೊಡ್ತೀವಿ. ಉದಾಹರಣೆಗೆ ಹತ್ತು ಸಾವಿರದ ಒಳಗಿನ ವೇತನ ಯಾರಾದ್ರೂ ತಗೊಂಡ್ರೆ ಅವ್ರಿಗೆ ಪ್ರಪೋರ್ಷನೇಟ್ ಆಗಿ ಒಂದು ಸಾವಿರದವರೆಗೂ ತಿಂಗಳಿಗೆ ಪ್ರೋತ್ಸಾಹಧನ ಕೊಡ್ತಾರೆ ಎಂಪ್ಲಾಯೀಸ್. ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದ ಉದ್ಯೋಗಿಗಳನ್ನ, ಸಂಬಳದ ಉದ್ಯೋಗಿಗಳನ್ನ ತಗೊಂಡ್ರೆ ಅವರಿಗೆ ಇಪ್ಪತ್ತೆರಡು ಸಾವಿರದವರೆಗೂ ಪ್ರೋತ್ಸಾಹಧನ ಕೊಡ್ತಾರೆ. ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಯಾರ ಉದ್ಯೋಗಿಗಳಿಗೆ ತಗೊಂಡ್ರೆ ಅವರಿಗೆ ಗರಿಷ್ಠ ಮೂರು ಸಾವಿರದವರೆಗೂ ಪ್ರೋತ್ಸಾಹಧನ ಕೊಡ್ತೀವಿ. ಇದು ಕಂಡೀಷನ್ ಏನಂದ್ರೆ, ಇನ್ನೊಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಈ ಸ್ಕೀಮ್ ಉದ್ಯೋಗದಾತರಿಗೆ ಬೆನಿಫಿಟ್ ಇರೋದು ಎರಡು ವರ್ಷದವರೆಗೂ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಯಾರು ಉದ್ಯೋಗದಾತರಿಗೆ ಅಡಿಷನಲ್ ಎಂಪ್ಲಾಯ್ಮೆಂಟ್ ಕೊಡ್ತಾರೆ ಹೆಚ್ಚುವರಿಯಾಗಿ, ಅವ್ರಿಗೆ ಇದನ್ನ ನಾಲ್ಕು ವರ್ಷದವರೆಗೂ ಕನ್ಸಿಕ್ಯೂಟಿವ್, ಅಂದ್ರೆ ತ್ರೀ ಅಂಡ್ ಫೋರ್ ಇಯರ್ಸ್, ಎರಡು ವರ್ಷದ ಬೆನಿ ಅಡಿಷನಲ್ ಬೆನಿಫಿಟ್ ಅನ್ನು ಎಂಪ್ಲಾಯೀಸ್ ಕೊಡ್ತೀವಿ. ಇದು ಯಾರ ಕಂಡೀಷನ್ ಏನು ಅಪ್ಲೈ ಆಗುತ್ತೆ ಅಂದ್ರೆ, ಯಾವ್ದು ಎಸ್ಟಾಬ್ಲಿಷ್ಮೆಂಟ್ ಐವತ್ತು ಎಂಪ್ಲಾಯೀಸ್ ಗಿಂತ ಕೆಳಗಿದ್ದಾರೆ ಇವಾಗ, ಅವರು ಕನಿಷ್ಠ ಎರಡು ಮಂದಿ ಅಡಿಷನಲ್ ಆಗಿ ಎಂಪ್ಲಾಯ್ಮೆಂಟ್ ತಗೋಬೇಕು. ಅವರು ಇವಾಗ ಈ ಸ್ಕೀಮ್ ನ ಬೆನಿಫಿಟ್ ಅನ್ನು ಪಡೆಯಬಹುದು. ಐವತ್ತರಿಂದ ಜಾಸ್ತಿ ಇರೋ ಎಂಪ್ಲಾಯ್ಮೆಂಟ್ ಎಂಪ್ಲಾಯೀಸ್ ಯಾರಿದ್ದಾರೆ, ಎಂಪ್ಲಾಯ್ ಉದ್ಯೋಗದಾತರಲ್ಲಿ ಉದ್ಯೋಗಿಗಳು ಯಾರಿದ್ದಾರೆ, ಐವತ್ತರಿಂದ ಹೆಚ್ಚಿರೋರಿಗೆ ಕನಿಷ್ಠ ಐದು ಮಂದಿನ ತಗೋಬೇಕಾಗುತ್ತೆ. ಸೊ ಈ ಉದ್ಯೋಗದ ಡ್ಯೂರೇಷನ್ ಸೇಮ್ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ನಡುವೆ ಯಾರನ್ನ ಅಡಿಷನಲ್ ಆಗಿ ತಗೋತಾರೆ ಅವರಿಗೆ ಬೆನಿಫಿಟ್ ಸಿಗುತ್ತೆ. ಸೊ ಇದರಿಂದ ಡುವಲ್ ಬೆನಿಫಿಟ್ ಇದೆ, ಒಂದು ಎಂಪ್ಲಾಯರ್ಸ್ಗೂ ಬೆನಿಫಿಟ್ ಇದೆ, ಇನ್ನೊಂದು ಎಂಪ್ಲಾಯೀಸ್ಗೂ ಬೆನಿಫಿಟ್ ಇದೆ ಈ ಸ್ಕೀಮ್ ಅಲ್ಲಿ. ಸೊ ಈ ಕೊನೆದಾಗಿ ಈ ಸ್ಕೀಮ್ ಮುಖ್ಯವಾದ ಆಬ್ಜೆಕ್ಟಿವ್ ಏನಂದ್ರೆ, ಈ ಸ್ಕೀಮ್ ಇಂದ ಎಂಪ್ಲಾಯ್ಮೆಂಟ್ ಜನರೇಷನ್, ಉದ್ಯೋಗ ಅವಕಾಶಗಳನ್ನು ಜಾಸ್ತಿ ಮಾಡೋದಂತ ಒಂದು ಮುಖ್ಯ ಉದ್ದೇಶ ಆಗಿದೆ. ಇನ್ನೊಂದು ಎಂಪ್ಲಾಯ್ಮೆಂಟ್ ಅಂದ್ರೆ ಯಾರಾದ್ರೂ ಎಂಪ್ಲಾಯ್ಮೆಂಟ್ ಕನಿಷ್ಠ ಆರು ತಿಂಗಳ ತಗೊಂಡು ಕೆಲಸದಲ್ಲಿ ಇಟ್ಕೊಂಡ್ಲೇಬೇಕು. ಸೊ ಇದರಿಂದ ಉದ್ಯೋಗಿಗಳಿಗೆ ಕೌಶಲ್ಯನೂ ಅಭಿವೃದ್ಧಿ ಆಗುತ್ತೆ, ಎಂಪ್ಲಾಯಬಿಲಿಟಿ ಸ್ಕಿಲ್ ಸಿಗುತ್ತೆ. ಯಾರನ್ನು ಹೊಸದಾಗಿ ಕೆಲಸಕ್ಕೆ ಸೇರಿರೋರ್ಗೆ ಯಾರಿಗೂ ಸ್ಕಿಲ್ ಕೊಡೋದಿಲ್ಲ, ಅಪ್ರೆಂಟಿಸ್ ಯಾರು ತಗೊಳೋದಿಲ್ಲ. ಇದ್ರಲ್ಲಿ ಪ್ರೋತ್ಸಾಹಧನ ಕೊಡೋದ್ರಿಂದ ಅವ್ರನ್ನ ಆರು ತಿಂಗಳ ಕನಿಷ್ಠ ಆದ್ರೂ ಇಟ್ಕೊಂಡ್ಲೇಬೇಕಾಗುತ್ತೆ, ಅವ್ರಿಗೆ ಈ ಸ್ಕಿಲ್ ಡೆವಲಪ್ಮೆಂಟು ಆಗುತ್ತೆ. ಇನ್ನೊಂದು ಫಾರ್ಮಲೈಸೇಷನ್ ಆಗುತ್ತೆ. ಯಾರ್ಯಾರು ಉದ್ಯೋಗಕ್ಕೆ ಸೇರ್ತೀರಾ ಅವ್ರನ್ನ ಇ ಪಿ ಎಫ್ ಕವರೇಜ್ ಒಳಗೆ ತರ್ತೀವಿ. ಸೊ ಇವಾಗ ಯಾರು ಇ ಪಿ ಎಫ್ ಬೆನಿಫಿಟ್ಸ್ ಇಂದ ದೂರ ಉಳಿದಿರ್ತಾರೆ, ಈ ಸ್ಕೀಮ್ ಮೂಲಕ ಅವ್ರ ಇ ಪಿ ಎಫ್ ಬೆನಿಫಿಟ್ಸ್ ಬರುತ್ತೆ. ಅವ್ರಿಗೆ ಸಾಮಾಜಿಕ ಭದ್ರತೆಯಾದ P F, insurance, E D L I scheme ಕವರೇಜ್ಗೂ ಬರ್ತದೆ. ಸೊ ಈ ಮೂರು ಉದ್ದೇಶದಿಂದ ಈ ಸ್ಕೀಮ್ ತಂದಿದೆ. ಈ ಸ್ಕೀಮ್ ಬಗ್ಗೆ ಜಾಸ್ತಿ ಪ್ರಚಾರ ಮಾಡಿ ಎಲ್ಲ ಯಾರ್ಯಾರ ಅರ್ಹ ಅನುಭವಿಗಳಿರ್ತಾರೆ.
ಇರ್ತಾರೆ, ಅವರೆಲ್ಲ ಇದಕ್ಕೆ ತರಬೇಕಾಗಿ ತಮ್ಮ ಕೇಳಿ.
ಸುದ್ದಿಗೋಷ್ಠಿಯಲ್ಲಿ ಮಧುರನಾಥ್, ಅಶ್ವಿತ್ ರಾಜ್ ಉಪಸ್ಥಿತರಿದ್ದರು. coffeenadu chikkamagaluru ಎಂದಕ್ಷಣ ನೆನಪಿಗೆ ಬರುವುದೇ ಪ್ರವಾಸಿ ತಾಣಗಳು. ಇಂತಹ ಪ್ರವಾಸಿ ತಾಣಗಳನ್ನು ವೀಕ್ಷಿಸಲು ದೇಶದ ವಿವಿಧ ರಾಜ್ಯಗಳಿಂದ ಪ್ರವಾಸಿಗರು ಪ್ರತಿನಿತ್ಯ ಚಿಕ್ಕಮಗಳೂರಿಗೆ ಆಗಮಿಸುತ್ತಾರೆ. ಆದರೆ ಚಿಕ್ಕಮಗಳೂರಿನ ರಸ್ತೆಗಳು ಮಾತ್ರ ಗುಂಡಿಮಯವಾಗಿದೆ. ಈ ರಸ್ತೆಯನ್ನ ನೋಡುತ್ತಾ ಹೋದರೆ ರಸ್ತೆಯಲ್ಲಿ ಗುಂಡಿಯೋ ಅಥವಾ ಗುಂಡಿಯಲ್ಲಿ ರಸ್ತೆಯೋ ಎಂಬ ಅನುಮಾನ ಮೂಡುತ್ತಿದೆ. ಎಲ್ಲಿ ನೋಡಿದರೂ ಗುಂಡಿ, ಸಂಚರಿಸುವವರೇ ಹುಷಾರ್. ಈ ಗುಂಡಿಮಯ ರಸ್ತೆಯಲ್ಲಿ ಸಂಚರಿಸಬೇಕಾದರೆ ಹುಷಾರಾಗಿರಿ. ಸ್ವಲ್ಪ ಯಾಮಾರಿದರೂ ಯಮಲೋಕಕ್ಕೆ ಹೋಗುವುದು ಗ್ಯಾರಂಟಿ.
ದ್ವಿಚಕ್ರ ಹಾಗೂ ಬೃಹತ್ ವಾಹನ ಸವಾರರು ಪ್ರತಿನಿತ್ಯ ಹರಸಾಹಸ ಪಟ್ಟಿಕೊಂಡು ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಂಚ ಎಚ್ಚರ ತಪ್ಪಿದರೂ ಅಪಘಾತ ಕಟ್ಟಿಟ್ಟ ಬುತ್ತಿ. chikkamagaluru ತಾಲೂಕಿನ ಆದಿಶಕ್ತಿ ನಗರ ರಾಂಪುರ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಏನ್ ಸರ್ ಇಷ್ಟೊಂದು ಗೌರ್ಮೆಂಟ್ಗೆಲ್ಲ ಓಟ್ ಹಾಕಿಲ್ಲ ಮಾಡಿದ್ರೆ ಈ ಥರ ಗುಂಡಿ ಮಾಡಿದ್ರೆ ರೋಡ್ ಓಡೋದು ಟ್ಯಾಕ್ಸ್ ಕಟ್ಟಿಲ್ಲ ನಾವು.
ಹಾಂ, ಹೆಂಗ್ ಓಡಾಡ್ತಿದ್ದೀರಾ?
ಹಾಂ, ಹೆಂಗೆ ಓಡಾಡ್ಬೇಕು ಹೇಳಿ?
ಹ್ಮ್.
ಗೌರ್ಮೆಂಟ್ಗೆ ಹೇಳಿ ಸ್ವಲ್ಪ ಯಾರಿಗೆ ಇದಾರೋ ಅವ್ರಿಗೆಲ್ಲ ತಿಳಿಸಿ ಸರ್ ನೀವು.
ತಿಳಿಸ್ತೀವಿ. ಡೈಲಿ ಹೆಂಗ್ ಓಡಾಡ್ತೀರಾ ಮತ್ತೆ?
ಏನು ಮಾಡೋದೀಗ? ಯಾರ ಹತ್ರ ಹೇಳೋದು? ಯಾರು ಕಂಪ್ಲೇಂಟ್ ಮಾಡಿಸ್ಬೇಕು ಹೇಳಿ?
ಹ್ಮ್. ಹ್ಮ್.
ಕಂಪ್ಲೇಂಟ್ ಮಾಡ್ಸಲ್ಲಂತೆ.
ಕಾಲೇಜಿಗೆ ಹೋಗೋ ರೋಡು ಹಿಂಗಾಗ್ಬಿಟ್ಟಿದೆ.
ಹಾಂ.
ಡೈಲಿ ಬಸ್ ಓಡೋಕೆಲ್ಲ ಹೋಗೋಕೆಲ್ಲ ಕಷ್ಟ ಸಾಯಿ ಏಂಜಲ್ಸ್ ಕಾಲೇಜಿಗೆ.
ನಮ್ಮ ಸಾಯಿ ಏಂಜಲ್ಸ್ ಕಾಲೇಜಿಂದು ಭಾಳ ತೊಂದರೆ ಆಗ್ತಿದೆ ಸ್ಕೂಲ್ ಕಾಲೇಜ್ ಮಕ್ಕಳಿಗೆಲ್ಲ.
ಹಾಂ.
ಡೈಲಿ ಕಾಲೇಜ್ ವ್ಯಾನ್ ಓಡಾಡುತ್ತೆ, ಸ್ಕೂಲ್ ವ್ಯಾನ್ ಓಡಾಡುತ್ತೆ, ಭಾಳ ತೊಂದರೆ ಆಗ್ತಿದೆ.
ಈ ರಸ್ತೆಯಲ್ಲಿ ಅಧಿಕ ಗುಂಡಿಗಳಿದ್ದು ಗುಂಡಿಗಳಲ್ಲಿ ನೀರು ನಿಂತಿದ್ದು ವಾಹನ ಸವಾರರು ಸರ್ಕಸ್ ಮಾಡಿಕೊಂಡು ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುಂಡಿ ಬಿದ್ದು ತಿಂಗಳೇ ಕಳೆದಿದೆ. ಗುಂಡಿ ಮುಚ್ಚುವ ಕೆಲಸಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮುಂದಾಗಿಲ್ಲ. ಇದೇ ರಸ್ತೆಯಲ್ಲಿ ಮಕ್ಕಳು, ಹಿರಿಯರು, ವ್ಯಾಪಾರಿಗಳು ವಾಹನಗಳಲ್ಲಿ ನಿತ್ಯವೂ ಸಂಚರಿಸುತ್ತಾರೆ. ದೊಡ್ಡ ಪ್ರಮಾಣದ ಅನಾಹುತ ಸಂಭವಿಸುವ ಮುನ್ನ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹದ ಜೊತೆಗೆ ಒತ್ತಾಯಿಸಿದ್ದಾರೆ.
ಬಸ್ ಓಡಾಡುತ್ತೆ, ಸ್ಕೂಲ್ ಬಸ್ಗಳು.
ಹಾಂ.
ಗುದ್ಲಿ ಪೂಜೆ ಆಗಿ ಆರು ತಿಂಗಳಾಯ್ತು, ಇನ್ನು ಯಾರು ಬಂದು ತಿರುಗಿ ನೋಡೋರು ಯಾರು ಇಲ್ಲ.
ಹಾಂ.
ಇದೇನು ರೋಡು, ಇದು ಏನು ಶಾಸಕರು ಏನಪ್ಪ ಒಂದು ಚೂರು ಬಂದು ತಿರುಗಿ ನೋಡ್ತಾ ಇಲ್ಲ.
ಮತ್ತೆ ಹೆಂಗ್ ಓಡಾಡ್ತೀರಾ?
ಹೆಂಗೆ ಓಡಾಡೋದಂದ್ರೆ ಭಾರಿ ಹಿಂಸೆ ಆಗ್ಬಿಟ್ಟಿದೆ ಈ ರೋಡಲ್ಲಿ ಓಡಾಡೋದೆ, ಆ ಥರ ಆಗಿದೆ.
ಹ್ಮ್. ಹಾಂ.
ರೋಡಂತೂ ಇಲ್ಲಿಂದ ರಾಂಪುರ ತನಕ ಹೋಗೋಕ್ಕೆ ಆಗಲ್ಲ, ಬರೋಕ್ಕಾಗಲ್ಲ, ಹಂಗಾಗಿದೆ ರೋಡು.
ಹ್ಮ್.
ಫುಲ್ ಹದಗೆಟ್ಟು ಹೋಗಿದೆ.
ಡೆ
ಯಾರು ತಿರುಗಿ ನೋಡ್ತಾ ಇಲ್ಲ, ಒಂದು ಶಾಸಕರು ತಿರುಗಿ ನೋಡ್ತಾ ಇಲ್ಲ, ಒಂದು ಎಮ್ ಎಲ್ ಎ ತಿರುಗಿ ನೋಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ.
ಹ್ಮ್.
ಆ ಥರ ಕುಲ್ಗೆಟ್ಟು ಹೋಗಿದೆ ರೋಡು.
ಹ್ಮ್. ಎಷ್ಟು ದೂರ ಹೆಂಗಾಗುತ್ತೆ?
ಅವರು ಒಂದು ನಾಲ್ಕು ದಿನ ಓಡಾಡಿ ನೋಡ್ಬೇಕು, ಗೊತ್ತಾಗುತ್ತೆ ಅವರಿಗೆ.
ಹ್ಮ್.
ಆ ಥರ ರೋಡು ನೋಡಿದ್ರಲ್ಲ ನೀವು, ಅಲ್ಲಿಂದ ಅಲ್ಲಿ ತನಕ ರಾಂಪುರ ತನಕ ಈ ಹಳ್ಳಿ ರೋಡ್ಗಳಾಗಿದೆಯಲ್ಲ, ಆ ಥರ ಆಗಿದೆ ನೋಡಿದ್ರೆ.
ಹ್ಮ್. ಹ್ಮ್.
ಮೆಡಿಕಲ್ ಕಾಲೇಜ್ ರೋಡ್ ಇದು.
ಹ್ಮ್.
ರೋಡ್ ಏನಣ್ಣ ಇದು? ಈ ಸರ್ಕಾರ ಬಂದು ನಮಗೆ ಕಾಂಗ್ರೆಸ್ ಸರ್ಕಾರದವರು ಯಾವ ರೋಡು ಮಾಡ್ತಾ ಇಲ್ಲ, ಏನೂ ಮಾಡಿಸ್ತಾ ಇಲ್ಲ.
ಹ್ಮ್.
ರೋಡ್ ಸ್ಯಾಂಕ್ಷನ್ ಆಗಿ ಆರು ತಿಂಗಳಾಯಿತು, ದುಡ್ಡು ಬಂದಿದೆ.
ಹ್ಮ್. ಹ್ಮ್.
ಇದುವರೆಗೂ ಇಲ್ಲಿಂದ ಮೆಡಿಕಲ್ ಕಾಲೇಜ್ವರೆಗೂ ಸ್ಯಾಂಕ್ಷನ್ ಆಗಿದೆ ಡಬಲ್ ರೋಡು.
ಹಾಂ.
ಇದುವರೆಗೂ ರೋಡ್ ಕೆಲಸನೇ ಶುರು ಮಾಡಿಲ್ಲ. ಅಲ್ಡುದ್ದ ಗುಂಡಿದ್ದು ಮೊನ್ನೆ ಯಾರ್ಯಾರಿಗೆ ಹೇಳಿ ಇದು ಮಾಡಿಸಿ ಮುಚ್ಚಿದ್ವಿ.
ಹಾಂ. ಹ್ಮ್.
ಅದು ಆದರೂ ನೋಡಿ ಮತ್ತೆ ಈಗ ಎರಡು ದಿನ ಮೂರು ದಿನ ಮಳೆ ಹಿಡ್ಕೊಂಡು ಎಲ್ಲ ಪೂರ್ತಿ ಗುಂಡಿ ಬಿದ್ದಿದ್ದಾವೆ.
ಹ್ಮ್. ಹ್ಮ್.
ಅದನ್ನ ನೋಡೋರು ಯಾರೂ ಇಲ್ಲ. ಗ್ರಾಮ ಪಂಚಾಯತಿಯವರು ನೋಡಲ್ಲ, ಯಾರು ಇಲ್ಲಿ ಸ್ಥಳೀಯ ಇವರು ಅಧ್ಯಕ್ಷರುಗಳಿದ್ದಾರೆ, ನಮ್ಮ ತಮ್ಮಯ್ಯವರು ಇದ್ದಾರೆ, ಅವರೇ ಬಂದು ಶಂಕುಸ್ಥಾಪನೆ ಮಾಡಿದ್ರು ರಾಂಪುರದಿಂದ ಇಲ್ಲಿವರೆಗೆ.
ಹ್ಮ್. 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 ಹ್ಮ್.
ಇದುವರೆಗೂ ಇನ್ನೂ ಸ್ಟಾರ್ಟೇ ಆಗಿಲ್ಲ.
ಏನ್ ಮಾಡೋದು? ಐದು ಲಕ್ಷ ಬಂಡವಾಳ ಹಾಕಿ ಏನ್ ಮಾಡೋದು ಹಿಂಗಾದ್ರೆ?
ಹಾಂ.
ಫಸ್ಟ್ ನಮ್ಮ ಸಿದ್ದರಾಮಯ್ಯ ಇಳಿಸಿ, ಎಲ್ಲ ಸರಿ ಆಗುತ್ತೆ.